ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಹಾ.
ಸೊನ್ಯಾಳ ಹನುಮಂತ ಗೌಡ್ರಿ ಅವರು ಒಂದ್ ದೊಡ್ಡ ಪ್ರಸಿದ್ಧ ಕಲಾವಿದ್ರಿ.
ಅವರು ದೊಡ್ಡ ಕಲಾ.
ಹಾ ರೀ, ಅವ್ರನು ಒಂದ್ ಸ್ವಲ್ಪ.
ಅವ್ರ ಗುಡಿ ಒಂದ್ 100 200 ಮಜಲ್ ಮಾಡಿರ್ಬೇಕು ನಾ.
ಎಟ್ರಿ?
ಹನುಮಾನ್ 100 200 ಮಜಲ್ ಆಗ್ಯಾವ, ಬಾಳ ಮಜಲ್ ಆಗ್ಯಾವ. ಅವ್ರಿಗೆ ನಮ್ಗ ಚರ್ಚಾ ಬಾಳ ಚಂದ ಆತಾರ. ಅವ್ರನ್ನ ನನಗ ಚರ್ಚೆ ಮಾಡಿದಂಗ ಯಾರು ಚರ್ಚೆ.
ಬಿಟ್ಟು ಬರ್ತೀರಾ, ಇಲ್ಲೇ ಇರ್ತೀರಾ?
ಬಟ್ ನಿಮ್ ಪುರಾಣಗಳು ಕೆಲವು ಜನ ತುಡುಗನು ಮಾಡಿದಾರ ಅಂತಾರಲ್ಲ.
ರಗಡ್ ಸಕಟ್ ಆಗ್ಯಾರ.
ಹಾ ರೀ.
ಹಾಲ್ ಮತ್ತದನು ಹೋಗ್ಯಾವ್ರಿ, 18 ಹೋಗ್ಯಾವ್ರಿ, ಒಂದ ಬಾರಾಣಕ್ ಬಾರಾಣೆ ಹೋಗ್ಯಾವ್ರಿ.
ಹ್ಞೂ ರೀ. ಹಾ ಹಾ ಹಾ. ಅಂತ ಈಗ ಹೆಂಗ ಜೀವನ ನಡ್ದದ್ರಿ ಅಂದ್ರ?
ದೇವನ ಈ ಗದ್ದೆ ಆನಂದ ದೇವ್ರ ಕೊಟ್ಟಾನ್ರಿ.
ನೋಡ್ರಿ, ಯಾವಾಗ ತರ ನಿಮ್ಗೂ ಜಗಳ ತೆಗ್ದಿರ್ಬೇಕ್ರಲ್ಲ, ಇದ ಹಾಡ್ಕಿ ಹೋಗ್ತಿರಿ ಬಿಟ್ಟು ಬಿಟ್ಟ ಎಲ್ಲ ಸಂಸಾರ ಅಂತೇಳಿ ಯಾವಾಗಾರ?
ಏನೇನ ಇಲ್ರಿ.
ಹಾ ರೀ.
ಅವರು ಆ ತರಾಗ್ನ ಅವ್ರ ಇದ್ರ ಯಾರೇ ಗ್ರಾಂತ್ ಹಿಡ್ದಾರ ಮಾಡ್ಯಾರ, ಇಷ್ಟು ಕವಲ ಮಾಡ್ಯಾರ ಅವ್ರು.
ಅಂದ್ರೆ ಈಗ ನೀವು ಅಂದ್ರಿ ಎಲ್ಲಾರಿಗೂ ಗುರು ಒಬ್ಬ ಇರ್ಬೇಕಂತೇಳ್ರಿ. ಬಟ್ ನಿಮಗ ಗುರು ಆಗಿರೋರ್ ಯಾರ ಅದಾರ್ರಿ ಅಷ್ಟ ನಿಮ್ಗ ಆತ್ಮೀಯವಾಗಿ?
ನಮಗ ಆತ್ಮೀಯತೆ ಗುರು ಅಂದ್ರ ಶಿವಲಿಂಗಪ್ಪನ ಕುಂಬಾರ ಅಂತ ಹೇಳಿದಾರ್ರಿ.
ಹಾ ಹಾ ರೀ, ಎಲ್ಲಿ ಇರ್ತಾರ? ಇಲ್ಲೇ ರೀ?
ಹಾ, ಇಲ್ಲೇ ಕಬ್ಬೂರಾಗ.
ಹಾ ಹಾ ಹಾ.
ಅವ್ರು ನಮ್ಮನ್ನ ಬಾಳ ನನಗ ಶಿಕ್ಷಣ ಇಲ್ದಿದ್ರು ಕೂಡ ಅವ್ರ ರಾತ್ರಿ ಹೋದ್ರು ನಮ್ಗೆ ಬೆಬ್ಸಿ ಕೂತ್ ಕೂತ್ ನಮ್ಗೆ ಹೇಳ್ಯಾರ.
ಹಾ ರೀ.
ಬೇಕಾರ ನಮ್ಮ ಮನಿಗೆ ಬಂದ್ ಕರ್ಕಾರದ ಬುದ್ಧಿ ಹೇಳ್ಯಾರ. ಅದನ್ನ ಬೋದ್ ಕೊಟ್ಟಾರ, ಹಿಂಗ ಆಡ್ಬೇಕಪ್ಪ, ಹಿಂಗ ಆಡ್ಬೇಕಪ್ಪ, ಇಂಥ ದೇವ್ರ ಇಸ್ತಾರ ಹಿಂಗೈತಿ, ಇಂಥ ದೇವ್ರ ಇಸ್ತಾರ ಹಿಂಗೈತಿ ಅಂತೇಳಿ ನಮ್ಮ ಮನಿಗೆ ಅವ್ರ ಹೋಗ್ಲಿಕ್ಕೂ ಅವ್ರ ಬಂದಾಗೆ ನಮ್ಗೆ ಕಲ್ಸ್ಯಾರ.
ಕಲ್ಸ್ಯಾರ.
ಈ ತಾಳ ಪಾಳ ಕಲ್ಸ್ಬೇಕಾದ್ರ ಸಿದ್ದರಾಮ ಅಂತೇಳಿ ಸಿದ್ದರಾಮ ಒಡೆಯರ್, ಕೈಪಟ್ ಸಿದ್ದರಾಮ ಸ್ವಾಮಿ ಐತಿರ. ಕೈಪಟ್ಟದಾಗ ಅಟ್ ನಮ್ಮ ಅಜ್ಜನ ಕಡೆ ಕಲ್ತಿದ್ದ, ಅಟ್ ಚ ಇದ್ರ ಅವ.
ಹಾ ಹಾ ಹಾ.
ಅವ ಶಿವಲಿಂಗ ಸ್ವಾಮಿ ತದ್ದಿದ್ರು.
ಹಾ ಹಾ.
ಅವರೆಲ್ಲ ಕಲ್ಸ್ಯಾರ.
ಹಾ ರೀ. ಅಂದ್ರೆ ಈಗ ನಿಮ್ ಮ್ಯಾಳದಾಗ ಎಷ್ಟ್ ಜನ ಇರ್ತಿದ್ರ ಆ ಟೈಮ್? ನಿಮ್ ಲೆಕ್ಕದಾಗ ಎಲ್ಲಾರು ಎಲ್ಲಾ ಮ್ಯಾಳದಾಗ ಇರ್ತಿದ್ರಲ್ಲ, ಎಲ್ಲಾರು ಮೊದಲ ಬ್ಯಾರೆ ಊರ ಕೂಡ್ಲಾಗ್ತಿದ್ರಿ ಮ್ಯಾಳದಾಗ?
ಇಲ್ಲ, ನಾವ್ ಒಂದ್ 10-12 ಮಂದಿ ನಮ್ಮಲ್ಲಿ ಅವ್ರನ್ನ ಇದ್ವಿ ನಾವು.
ಹಾ ರೀ, ಅವ್ರೆಲ್ಲಾ ನಿಮ್ಗ್ ಬಾಳ ಒಂದ್ ಇದು ಹಾ ಹಾ ರೀ.
ಬಾಳ ಇತ್ತು ಮೈ.
ಅಂದ್ರೆ ಹಿಂಗ ಸಾತ್ಯದಾರಾಗ್ಲಿ, ಡೊಳ ಬಾರ್ಸೋರಾಗ್ಲಿ, ಅಂದ್ರೆ ಬಿಟ್ಟು ಕೊಡುವಂಗ ಇದ್ರಿಕಿಲ್ರಿ ಯಾರು?
ಏ, ಬಿಟ್ಟು ಕೊಡು ಹಂಗಿದ್ದಿರ್ಕಿಲ್ರಿ. ಇನ್ನೂ ಐತಾರ ಮ್ಯಾಳ.
ಹಾ ಹಾ ರೀ.
ಇನ್ನು ಮ್ಯಾಳ ಐತ್ರಿ. ನಮಗ ಅಟ್ ವಯಸ್ಸಾಗನ ಈಗ ಹುಡುಗರ್ನ ಇದ ಮಾಡಿ ಅವ್ರ ಹಾಡಿ ಹಾಡ್ಯವ್ರ. ನಮ್ ಜೋಡ ಇವ ಅಪ್ಪನ ಬಾನಿ ಎತ್ತ ಆಡ್ತಿದ್ರಿ.
ಹಾ ಹಾ
ಬಾಳಪ್ಪ ಕೊಂಕಣಿ ಎತ್ತ ಆಡ್ತಿದ್ರಿ. ಲಕ್ಷ್ಮಣ್ ಒಡೆಯರ್ ಹತ್ರ ಇದಾರ, ಲಕ್ಷ್ಮಣ್ ಕಲ್ಲ ಸಿದ್ದಪ್ಪ ಒಡೆಯರ.
ಹಾ ಹಾ.
ಅವರೆಲ್ಲ ಡಗ್ಗ ಬಾರ್ಸಿದ್ರಿ. ಕೆಂಪಣ್ಣ ಶಿವರಾಯ್ ಪೂಜಾರಿ ಅಂತೇಳಿ ಜನರ್ದ ಇಲ್ಲೇ ದಿಂಬ ಬಾರ್ಸಿದ್ರಿ ಅವ ನಮ್ಮ ಇವ್ರ ಹೋಗೋಣ ರೀ. ಇಂಥವ್ರೆಲ್ಲ ಶಿವಪ್ಪ ಕೊಕ್ಕನೂರ್ ಅಂತೇಳಿ ನಾವು ಅಗ್ದಿ ಬಡ್ಡಿಂದ ಕಡ್ಡಿ ಹಿಡ್ಕೊಂಡ್ ದೋಸ್ತಿರಿ.
ಹಾ ಹಾ.
ಅವ ಅಗ್ದಿ ಸಣ್ಣಗಿದ್ದಾಗ ಕೂಡಿದವ್ರು ಇನ್ನೂ ಆಗಲೇ ಇಲ್ಲ ರೀ.
ಅಂದ್ರೆ ಈಗ್ರಿ ಮತ್ತೊಂದೇನ್ರಿ, ನೀವ್ ಮೊದಲ ಹಾಡ್ಕಿಗೆ ಎಲ್ರಿ ಭಂಡಾರ ಬತ್ತಂದ್ರ ಹಾಡಾಕ್ ಹೋಗ್ಬೇಕಾದ್ರಿ 5-6 ಕಿಲೋಮೀಟರ್, 10 ಕಿಲೋಮೀಟರ್ ಹಿಂಗ್ ಹೋಗ್ಬೇಕಾರ ಜೀಪ್ ಇಲ್ಲ, ಸೈಕಲ್ ಇಲ್ಲ, ನಡ್ಕೊಂಡ ಹೋಗ್ತಿದ್ರಿ ಅಂತಾರಲ್ಲ.
ನಡ್ಕೋತ ಹಾಕಿದ್ರಿ. ಇಲ್ಲಿಂದ ಕಂಕನೋಡ್ರಿ ಆತು, ಕಂಕನೋಡಿ ರೀ, ಕೂಡ್ಚಿ, ಶಿರಗೂರ್ ಹಿಡ್ಕೊಂಡ್ರಿ, ಈ ಕಡೆ ಹುಲ್ಲೋಳಿ.
ಈ ಹಾಲ ಸಿರುಗುರ್ರಿ?
ಹಾ.
ಅಲ್ಲಿ ಸನ ನಡ್ಕೊತ
ಅಲ್ಲಿ ಮಟ ನಡ್ತಾ ಮಾಡ್ಯಾವ್ರಿ ನಾವು.
ಹಾ ರೀ.
ಈ ಕೂಡ್ಚಿ ನಡ್ತ ಮಾಡಿದೇವ್ರಿ, ಶಿರ್ಗೂರ್ ನಡ್ತ ಮಾಡಿದೇವ್ರಿ.
ಹಾ ರೀ.
ಮುಂದ ಇದಕ್ಕ ಇಲ್ಲಿ ಇಡಗುಂದಿ ಪಡಗುಂದಿ ನಡ್ತ ಮಾಡಿದೇವ್ರಿ. ಕಕ್ಕನೋಳಿಗೆ ಅಂತ ಸದಾನ್ ಕಾಲ್ ನಡ್ತ ಮಾಡಿದೇವ್ರಿ.
ಹಾ ಹಾ ರೀ.
ಮುಂದ ಈ ಕಡೆ ಹುಲ್ಲೋಳ್ರಿ.
ಹಾ ರೀ.
ಈ ಕಡೆ ಹುಲ್ಲೋಳಿ ಮತ್ ಮುಂದ ಈ ಕೆಂಪಟ್ಟಿ ಕ್ಯಾರ ಹಿಡ್ಕೊಂಡ್ ಇವನ್ನೆಲ್ಲ ನಡ್ಕೋತ ಹೋಗ್ಯಾರ ನಾವು.
ನಡ್ಕೋತಾರ್ರಿ.
ನಡ್ಕೋತ ಹೋಗ್ಯಾರ.
ಅವು ಸಾಹಿತ್ಯನೂ ಎಲ್ಲ ಸಂಗಾಟ ರೀ.
ಸೈಕಲ್ ಇಲ್ಲ ರೀ ಅವಾಗ.
ಹಾ.
ಸೈಕಲ್ ಇಲ್ಲ, ಸೈಕಲ್ ಎಲ್ಲಿ ಸಿಕ್ಕರೆ ಒಂದ್ ದೊಡ್ಡದ ಸಿಕ್ಕಂಗ ಹೊಡ್ಯಾಕ ಬರುವಂಗಿಲ್ಲ.
<laughs> ಹೋಗ್ಕೊಂಡೋದವು ಡಕ್ಲಾಸೋದ್.
ಅವಾಗ ಯಾರು ಹೊಡ್ಯಾವ್ರು ಇಲ್ಲ. ಬೇಕಾರ ಒಮ್ಮೊಮ್ಮೆ ಹೋಗುತ್ನಾಗ ಬಾಳ ಕತ್ತಲಾಗಿತ್ತಂದ್ರ ಒಂದ್ ಮುದುಕ್ ಬರದಲ್ಲಿ ಲಾಟನುಗಳು ಇದ್ದು ರೀ.
ಹಾ ಹಾ ಹಾ.
ಲಾಟನ್ ಹಚ್ಕೊಂಡಿದ್ದು. ಅವಾಗ ಕರೆಂಟ್ ಸೌಕರ್ಯ ಇದ್ದಿರ್ಕಿಲ್ಲ ನಾವು ಶುರು ಮಾಡಿದಾಗ.
ಇದ್ರಿಕಿಲ್ಲ. ಈಗ ರೀ ಮತ್ತೊಂದ್ರಿ, ಈಗ ಹಾಡವ್ರ ಮೈಕ್ ಲೈಟ್ ಕರೆಂಟ್ ಬಂದ್ ಅಂದ್ರ ಹಾಡ್ಕಿ ಬಂದ್, ಕರೆಂಟ್ ಬರ್ತನಕ ಕೂತ್ ಬಿಡ್ತಾರ ಹಂಗಾರೆ. ಬಟ್ ಆಗಿನ ಟೈಮ್ ಆದಾಗ ಮೈಕ್ ಅಂದ್ರನೇ ಏನ್ ಗೊತ್ತಿದ್ರಿಕಿಲ್ರಿ.
ಮೈಕ್ನದ ಏನು ಗೊತ್ತೇ ಇಲ್ರಿ ಅವಾಗ.
ಹಾ ರೀ. ಅಂದ್ರ ಅವಾಗ ನಿಮ್ಗ ಹಂಗೇನ್ ಸೂರ್ ಇತ್ರಿ?
ಅವಾಗ ದೇವ್ರ ಕೊಟ್ಟ ಸೂರ್ರಿ ಅದು.
ಹಾ ರೀ.
ಸೂರ್ ನಮ್ದು ಎರಡ್ ಎರಡ ಮೂರ್ ಮೂರ್ ಕಿಲೋಮೀಟರ್ ಕೂತ್ ಸಭಾ ಕೇಳ್ಬೇಕು ಹಂಗ ಕೇಳ್ತಿದ್ವಿ.
<laughs> ಹಾ ರೀ.
ಸೂರನ ಅಷ್ಟ ದೇವ್ರ ಅನ್ನದ್ರ ನಾನು ಹೆಂಗ ಆಮಲ್ರಿ ಅದ.
ಹಾ ಹಾ ರೀ.
ಮತ್ತ ಅದ್ರ ಸೂರು ಬಾ ಪಚ್ರಿ ಅವಾಗ. ಎಲ್ಲ ಒಮ್ಮೊಮ್ಮೆ ಹಾಡ್ರಿ ಸಭಾ ಇಡೀ ಸಭಾ ಗಪ್ಪ ಆಕೇತ್ರಿ. ಈಗ ಅಲ್ಲೇ ಕೇಳಂಗಿಲ್ರಿ ಈಗ.
ಅದ. ಈಗ ಸಾವಿರಾರು ಮಂದಿ, ಈಗ ಮತ್ ಕಡಿಮೆ ಜನ ಕೂಡ್ತದ ಬಿಡ್ರಿ ಹಾಡ್ ಕೇಳಕ್. ಅವಾಗ ಹಿರಿಯರೆಲ್ಲಾ ಪಟಿಗೆ ಸುತ್ಕೊಂಡ್ ಕುಂಡ್ತಿದ್ರ ಹಾಡ್ ಕೇಳಾಕ್ರಿ. ಕಣ್ಣ ಕಣ್ಣಿಟ್ರ ದಿಮ್ ಕೇಳ್ತಿದ್ರಿ.
ಕಣ್ಣ ಕಣ್ಣಿಟ್ಟು ಕೇಳ್ತಿದ್ರು.
ಹಾ ರೀ. ಯಾವ ಎಲ್ ತಪ್ಪಿರ ಲಗೆ ಹಿಡಿಯೋದು.
ಪ್ರತಿ ಒಬ್ರು ಪ್ರತಿ ಒಂದು ಕೋಶಕ್ಕೆ ತಿಳಿಯುವಂಗ ಹಾಕಿದ್ರು.
ಹಾ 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 ಹಾ.
ಅಷ್ಟು ಸ್ವರಗಳು ಇರ್ತಿದ್ರು ಅವಾಗ.
ಅಂದ್ರೆ ಈಗ
ಇಲ್ಲಿ ನಮ್ ಹಿರಿಯರ್ ಹಾಡತ್ನಾಗ ಅವ್ರು ಇಲ್ಲಿಂದ ಇಲ್ಲಿ ಹಾಡಿದ್ರ ಜೋಡೆಟ್ಟು ಮಂದಿ ಎದ್ದು ಕೂತಿರ್ತಿತ್ತ ಇಷ್ಟ ಈ ಊರಿಗೆ
ಹಾ ರೀ. ಕಿರಿಕಿರಿ ಬ್ಯಾಡ ಅನ್ನಕ ಅವ್ರು ಮಕ್ಕೊಂಡ್.
ಅಷ್ಟ ಅಟ್ ಸರ ಇಂಪಾರಿ ಅವರು.
ಹಾ ಹಾ ಹಾ.
ಅಷ್ಟು ದುಡುಕಿನೂ ಮಾಡಿದ್ರು, ಆ ದೇವ್ರ ಮೇಲೆ ಅಷ್ಟು ಭಕ್ತಿನೂ ಅವ್ರ ಆಗ್ಲೇ ಆದವ್ರ ರಾತ್ರಿ ಆದವ್ರ ಮಾಡೋರು. ಹಿಂಗ್ ಮಾಡಿದ್ರು.
ಈಗ ನೀವು ಕಲಿಸಿದೆಲ್ಲ ಕೆಲವೊಂದ್ ಮ್ಯಾಳಗಳಿಗೆ ಹಾಡ್ಕಿರಿ ಗಾಡಿ ಅವು ಇನ್ನೂ ಮ್ಯಾಳ ಅದಾವ್ರಿ.
ಅದಾವ್ರ ಒಂದೊಂದ್ ತಾವದಲ್ಲಿ ಅದಾವ. ಈ ವಡರಟ್ಟಿ ಈ ಪದಗಳು ಹಾಡ್ತಾರೆ ಒಂದೊಂದ್.
ಒಂದೊಂದ್ ಹೋದಲ್ಲ.
ಈಗ ಎಲ್ಲ ಎಲ್ಲ ಈಗ ಚಂದಾಸ್ ಬಂದ್ರಲ್ಲ, ಅವ್ರ ಪದ ಚಂದ ಕಾರಣ ಅಲ್ಲಿ ತಗೊಂಡ್ ಹಾಡಕತ್ರ, ಇಲ್ಲಿ ಪದ ಚಂದ ಕಾರಣ ಹಿಂಗ್ ಚಂದ ತಗೊಂಡ್ ಹಿಂಗ್ ಹಾಡಕತ್ರ.
ಹ್ಮ್ ಹ್ಮ್.
ಅವಾಗ ನಾವು ಕಲಿಸಿದ್ದು ಮಾಸ್ಟರ್ ಒಂದ್ ನೂರಾರು ಮ್ಯಾಳ್ಗಳು ಇದ್ದು ನಮ್ಮ.
ಹಾ, ಅಂದ್ರೆ ನೀವ್ ಹೆಣ್ಣ ಗಂಡ ಹಾಡಕ್ ಹೋಗ್ತಿದ್ರಲ್ಲ, ಅಂದ್ರ ಅದಕ್ಕ ಮತ್ತ ಇದು ನಮ್ಮ ಮಾರ್ಗ ಹಾಡೋದಕ್ಕ ಏನ್ ಫರಕ್ ಅದರಿ?
ಮಾರ್ಗ ಆಡೋದಕ್ಕ ಅದಕ್ಕ ಫರಕ್ ಇರಲ್ಲ. ಇದು ಹೆಣ್ಣ ಗಂಡಿಂದ ಬೇರೆ ಐತ್ರಿ, ಇದೊಂದ್ ಹೆಣ್ಣ ಹೆಚ್ಚಾಗಿ ಬೆಳ್ಸ್ಕೋತನ ಹೋಗೋದಿರ್ತೈತ್ರಿ.
ಹಾ ಹಾ ಹಾ
ಅದ್ ಹೆಣ್ಣಿಂದೊಳಗ ಪುರಾಣದಾಗ ಏನಿರ್ತೈತಿ ಅದನ್ನೆಲ್ಲ ತಕ್ಕೊಂಡು ಆ ದೇವಿ ಇಷ್ಟರ್ ಚಂದಾಗಿ ಬರುವಂತಾವ ಅವನ ಕತೆ ರೂಪ ಮಾಡ್ಕೊಂಡ್ ಪದ ಮಾಡಿ ಅವನ್ ಹಾಡ್ತಿದ್ರಿ.
ಹಾ ಹಾ ರೀ.
ಮತ್ತ ಅದನ್ನ ಸೋಮಾರ ಮಾಡ್ಬೇಕಾದ್ರ ಮತ್ತ ಹಿಂದಿಗೆ ಗಂಡಿಂದ ಹೆಚ್ಚಿನ ಲೀಲಾ ತಗೊಂಡ್ ಅದನ್ನ ಹಾಡೋದು.
ಹೆಚ್ಚಿನ.
ಅದಕ್ಕ ಅದಕ್ಕೆ ಇಟ್ಟೇ ಇತಿಹಾಸ ಫರಕ್. ಈಗ ಅಮೋಘ ಸಿದ್ಧ ಇದ ಏನ್ ಮಾಡ್ತಾರಲ್ಲ, ಇಷ್ಟೇ ಫರಕ.
ಹಾ ಹಾ ಹಾ. ಅಂದ್ರೆ ಈಗ್ರಿ ಹೆಣ್ಣ ಗಂಡ ಹಾಡೋದಿದ್ರ ಒಂದ್ ಸ್ವಲ್ಪ ಜಗಳ ಜಾಸ್ತಿ ಆಗ್ತದ ಅಂತಾರ ಅದ್ರಾಗ ವಿಷಯದಾಗ್ರಿ. ಅಂದ್ರೆ ಎರಡ್ ಮ್ಯಾಳದ ಜೋಡಿ ಜಗಳ ಆಗತ್ತಿದ್ವು ಅಂತಾರ, ನೀ ಹಂಗ ಬಾ ಹಿಂಗ ಬಾ ಅಂತ ಹೇಳಿ ದಿಡಿ ಜಾಸ್ತಿ ಏನ್ರಿ ಅದ್ರಾಗ?
ಒಂದ್ ಜರ ಜಗಳ ಹಚ್ಚ್ರಿ ಅದಕ್ಕ.
ಹಾ, ಅದರಿ.
ಮತ್ತ ಅದ ಗಂಡ ಹೆಂಡ ಮಾಡೋರ್ಲಿ ಸುಖ ಇಲ್ರಿ.
ಸುಖ ಇಲ್ರಿ.
ನಾವು ಬಹುದಿವ್ಸ ಹಾಡಿದ್ವಿ ಗಂಡ ಹೆಂಡ.
ಹಾ ರೀ.
ಗಂಡ ಹೆಂಡ ಹಾಡೋ ತಕನ ಒಂದ್ ತುತ್ತು ಅನ್ನ ಕಾಣ್ಲಿಲ್ಲ.
ಹಾ ಹಾ. ಹಾ ರೀ.
ಅದನ್ನ ಯಾವಾಗ ನಾವು ಹೆಣ್ಣ ಗಂಡ ಅನ್ನೋದ ಇದ ಗಂಡ ಹೆಂಡರ ಜಗಳ ಮನ್ಯಾಗನರ್ಲ, ಮನ್ಯಾಗ ಒಳಗ್ ಮನ್ಯಾಗನ ಗಂಡ ಹೆಂಡರ ಜಗಳ ಮನ್ಯಾಗನ ಅಂತ ಹೇಳ್ಯಾರ, ಅಂಗಳಕ್ಕೆ ಬರುವಂಗಿಲ್ಲಪ್ಪ ಅಂತ ಹೇಳ್ಯಾರ.
ಹಾ, ಮನ್ಯಾಗ. ಹಾ ಹಾ ರೀ.
ಮತ್ ನಾವು ಗಂಡ ಹೆಣ್ಣ ಆಡೋತಕ ಇಲ್ಲೇ ಬೈಲಹೊಂಗಲ ತಾಲೂಕು, ರಾಮದುರ್ಗ ತಾಲೂಕು, ರಾಯಬಾಗ, ಚಿಕ್ಕೋಡಿ, ಈ ಕಡೆ ಗೋಕಾಕ, ಇವನ್ ಎಷ್ಟು ತಾಲೂಕು ಬಿಟ್ಟು ನಾವು ಅಳಿಗಾಡ್ಲಿಲ್ಲ ಹಾಡುವ ಟೈಮ್ದಾಗ.
ಹೆಣ್ಣ ಗಂಡ ಆಡುವಾಗ.
ಮುಂದ ಯಾವಾಗ ಇಬ್ರು ಮಾರ್ಗ ಹಿಡಿದೆವು, ಮಾರ್ಗ ಹಿಡಿದು 40 ಮಾಸ 8 ದಿನ ತಕ ಅಡ್ಡಾಡಿದೆವು. ಈ ಮಾರ್ಗ ಯಾವಾಗ ಅದನ್ನ ಓದಕಿಸಿಂದ ಆ ಪರಮಾತ್ಮನ ಕೂಡ್ಸತ್ತೆ ಅನ್ನೋದು ಅವಾಗ ನಮ್ಗೆ ನಕ್ಕಿ ಆತು. ಈ ಭಂಡಾರ ಒಳಗ ಇದ ಐತಿ, ಹೆಣ್ಣ ಗಂಡಿನೊಳಗ ಸುಖ ಇಲ್ಲ.
ನಕ್ಕಿ ಆತ್. ಸುಖ ಇಲ್ರಿ.
ಅರ್ಧೇಶನಾಗಿ ಅಂದ್ರೆ ಒಂದು ಗಂಡ ಹೆಂಡತಿ ಜಗಳ ಇದ್ದಂಗ, ಗಂಡ ಹೆಂಡರ ಜಗಳ ಯಾವಾಗೂ ತಪ್ಪುವಂಗಿಲ್ಲ. ಮತ್ ಮನಿ ಬಿಟ್ಟು ಹೊರಗೆ ಹೋಗುವಂಗಿಲ್ಲ.
ಹಾ ಹಾ. ಹೋಗಂಗಿಲ್ರಿ ಅದ್. ಇಲ್ಲೇ ಸುತ್ತ ಹೋದ್ರಿ.
ಅದು ಇಲ್ಲೇ ಸೋತಾಯಿತ್ತು. ಮುಂದೆ ನಾವು ಮಾರ್ಗ ಯಾವಾಗ ಹಿಡಿದು ಅವಾಗ ನಾವು ಮುಂದೆ ನಾಡ ಮೇಲೂ ಬೆಳಿತ್ರಿ ಅವ್ರ ಆಶೀರ್ವಾದದಿಂದ ಇಲ್ಲಿ ಬೆಳೆದ.
ಹಾ ಹಾ. ಅಂದ್ರೆ ಈಗ ನಾವ್ ಬಹಳಷ್ಟ್ ಕಡೆ ಕೇಳಿದೇವ್ರಿ, ಆ ಹಾಡನ್ನವ್ರ ಮನಿ ಹಾಳ್ ಅಂತೇಳಿ ಅಂತಾರಲ್ಲ, ಅದೇನ ಅವ್ರ ಮನಿ ಹಾಳ್ ಆಗ್ತೈತ್ರಿ ಏನ್ ಅದಕ್ ಮತ್ತೇನ?
ಹಾಳ ಹಿರಿಯರ್ ಹೇಳ್ತಾರ, ನಮ್ಗಾರ ಹೇಳ್ತಿದ್ರ, ಹಾಡ್ದವನ್ ಮನಿ ಹಾಳಾತು, ಕೇಳಿದವನ್ ಮನಿ ಕೇಡಾತು, ಏನೂ ಇಲ್ಲದವನ್ ಮನಿ ಸುಡಗಾಡ ಆತು ಅಂತ ಹೇಳ್ತಿದ್ರ ಎಲ್ಲ.
ಹಾ ಹಾ. ಹಾ ಹಾ. ಹಾ ಹಾ ಹಾ. ಹಾ ಹಾ ರೀ. ಹಾ ರೀ.
ಹಾಡ್ದವನ್ ಮನಿ ಹಾಳ ಅಂದ್ರೆ ನಮ್ಮ ಮನಿ ಏನ್ ಹಾಳಾಗಂಗಿಲ್ಲ.
ಇಲ್ಲ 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 ಇಲ್ಲ.
ಅದ್ ಮನಿ ಕಟ್ಟಿದ್ ನಾವ್ ಇರ್ಬೇಕಾರ, ನಮ್ ಹಿರಿಯರ್ ಕಟ್ಲಿ ಬೇಕಾರ, ಆ ಹಿಂದಿನ ಹಿರಿಯರ್ ಕಟ್ಲಿ ಬೇಕಾರ, ನಾವ್ ಕಟ್ಲಿ, ಅದ್ ಕಟ್ಟಿದ ಮನಿ ಇದು ದೇವರ ಕಟ್ಟಿದ ಮನಿ, ತಾ ಕಟ್ಟಿದ ಸ್ವತಃ ಇರೋ ಮನಿ ಇದ ಈ ಶರೀರ ಅನ್ನುವಂತದ.
<laughs> ಇರ್ತದ್ರಿ ಮನಿ. ಶರೀರ ಎಂಬು ಮನಿನ ಹಾಳಾಗ್ತದ್ರಿ.
ಇದ ಏನಾಗ್ತತಿ ಈಗ 26,000 ಮ್ಯಾಲ 100 ಎಷ್ಟೋ ಹಿಂಗ ಉಸಿರು ಆಡ್ಸ್ಬೇಕಾಗ್ತತಿ.
ಹಾ ಹಾ, ಉಸುಲ ಆಡಸ್ಬೇಕಾಗ್ತದ.
ಅಂದ್ರ ಅದಕ್ಕೆ ನೀ ಹಾಡೋದ್ರಿಂದ, ಹೇಳೋದ್ರಿಂದ, ಕೇಳೋದ್ರಿಂದ ಹೆಚ್ಚಿನ ಪ್ರಮಾಣದಾಗ ಉಸಿರು ಆಡ್ಸ್ತತಿ.
ಹಾ ಹಾ.
ಉಸಿರು ಆಡ್ಸ ಅದರಿಂದ ಏನಾಕತಿ, ಶರೀರ ಅನ್ನುವಂಥದ ನಿದ್ದೆ ಸರಿಯಾಗೋದಿಲ್ಲ, ಇದ ಸರಿ ಆಗೋದಿಲ್ಲ ಅನ್ನೋದು ಈ ಶರೀರ ಅನ್ನುವಂಥದ್ದು ಈ ಮನಿ ಹಾಳಾಕೈತಿ.
ಹಾ ಹಾ. ಹಾ ಹಾ ಹಾ.
ಈ ಮನಿ ಹಾಳಾಗೋದನ್ನ ಅವ್ರ ಏನಂದ್ರ ಹಾಡ್ದವನ್ ಮನಿ ಹಾಳ ಅಂದಾರ, ಅವನ ಮನಿ ಅಟ್ಟ ಹಾಳಾಕೈತಿ, ಆ ಮನ್ಯಾಗ ಅವ ಇರ್ತಾನ, ಅವನ್ ಹಾಳಾಗ್ಬೇಕಾಯ್ತು, ಏನ್ ಸಂಬಂಧ ಇಲ್ಲ.
ಓ. <laughs>
ಅವನ್ ಏನ್ ಆತರ ಮಾಡ್ತಿರ್ತಾನ, ಈ ಶರೀರ ಅನ್ನುವಂಥ ಮನಿ ಹಾಳಾಗ್ತೈತಿ ಅನ್ನೋದಕ್ಕ ಅದಕ್ಕ ಜೋಡ್ಸ್ಯಾರ.
ಹಾ ಹಾ, ಅಂದ್ರೆ ಇದಕ್ ಹಿಂಗ ಅರ್ಥ, ಇದು ಕರೆಕ್ಟ್ ಅದರಿ.
ಅರ್ಥ
ಹಾಡಿದವನ್ ಮನಿ ಹಾಳಂದ್ರ ನಮ್ ಮನಿನ ಹಾಳಾಗುದ್ರಿ.
ಶರೀರನ ಹಾಳಾಕೈತಿ, ಒಳಗ್ ಬರ್ತೈತಿ ಶರೀರ.
ಶರೀರ ಹಾಳಾಗೋದದ್ರಿ.
ಮತ್ ಕೇಳಿದ ಅವನ ಮನಿ ಕೇಳ ಅಂದ್ರ ಅದೇನಾಕೈತಿ, ನಾವು ಒಂದು ಹಿರಿಯರ ಮಾತು ಕೇಳಿ ನಾವು ನಡೆದಿವಪ್ಪ, ನಾವು ಜನ್ಮಕ್ಕೆ ಹತ್ತಿದ್ವಿ ಅಂದ್ರ ಅದೊಂದು ಇದ ಒಂದು ಮಹಾತ್ಮರ ವಚನನ ಕೇಳಿ, ಯಾರೇ ಇಂಥ ಶಬ್ದಗಳ ಸಿದ್ರ ಮಾರ್ಗನ ಕೇಳಿ, ಏನು ಕೇಳಿ, ಆ ಕೇಳೋದ್ರಿಂದ ಅದ್ರೊಳಗ ಒಂದ್ ಅಂತದ ಕಣ್ಣೀರಿನ ದುಃಖ ಸನ್ನಿವೇಶ ಬಂದಿರ್ತಾವ, ಕಷ್ಟದ್ದು ಬಂದಿರ್ತಾವ, ಎಲ್ಲ ಬಂದಿರ್ತಾವ, ಅದನ್ನ ಕೇಳ್ಕೊತೈತಿ.
ಹಾ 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 ರೀ. ಹಾ. ಓ. ಹಾ ಹಾ ರೀ.
ಅದನ್ನ ಕೇಳಿ ಕಿವಿಯೊಳಗ ಜರ್ಕತ್ತ ತಿಳ್ಕೊಂಡಂದ್ರ ಏನಾಕೈತಿ, ಒಳಗ ಅಜ್ಞಾನ ಅನ್ನುವಂಥದ್ದು ಆದ ಕೇಡಾಗಿ ಹೋಗ್ತೈತಿ.
ಹಾ ಹಾ ರೀ. ಹಾ ಹಾ ರೀ.
ಅದ ಅಜ್ಞಾನ ತಾನ ಆಟೋಮೆಟಿಕ್ ದೂರ ಹೋಗ್ತೈತಿ,
ಹಾ ಹಾ ಹಾ. ಅಂದ್ರ ನಾನು ಅಹಂಕಾರ ದೂರ ಆಗಿಬಿಡ್ತದ.
ದೂರ ಹೋಗ್ತೈತಿ.
ಓ ಹೋ.
ಅದ ಕೇಳಿದ ಅವನ ಮನಿ ಕೇಳ ಆತ್ಪ ಅಂತ ಅಂದ್ರೆ, ಕೇಳಿದ ಒಂದು ಕೇಡ ಆತಂದ್ರ ಏನ, ಅಜ್ಞಾನ ಅನ್ನುವಂಥದ್ದು ಕೇಡ ಆತ್ಲ, ಸುಜ್ಞಾನ ಅನ್ನುವಂಥದ್ದು ಉಳ್ಕೋತು, ಅದ್ರಿಂದ ಜ್ಞಾನ ಅಕ್ಕನು.
ಹಾ ಹಾ ಹಾ. ಹಾ.
ಅದನ್ನ ತಿಳ್ಕೊಲಿ ಹೊರಪಾಟಿ ತಿಳ್ಕೊಂಡಾರೆ.
ಉಲ್ಟಾ ತಿಳ್ಕೊಂಡ್ಬಿಟ್ಟಾರ.
ಆ ಮನಿಗೆ ಹೋಲಿಸ್ಯಾರ, ಆ ಮನಿಗೆ ಹೋಲಿಸುವಂಗಿಲ್ಲ, ಇದ ಮನಿಗೆ ಹೋಲಿಸ್ಬೇಕದು.
ಇದ ಮನಿಗ್ ಹೋಲ್ಸ್ಬೇಕ, ತಮ್ಮಲ್ಲಿರುವಂತ ಮನಿಗೆ ಹೋಲ್ಸ್ಬೇಕ್ರಿ.
ತನ್ನ ಸಂಗಾಟಿಯನ್ನು ಹುಟ್ಟೈತೋ, ತನ್ನ ಸಂಗಾಟಿಯನ್ನು ಬರುತ್ತೆ, ಆ ಮನಿಗೆ ಅಟ್ಟ ಹೋಲಿಸ್ಬೇಕು.
ಓ.
ಹಾಡಿನಿಂದನೂ ನಮಗ ನಾವು ನಮಗ ಸಂಜೆಕ್ ತಿಂದ್ರ ಹರಿವತ್ತಿಲ್ಲ, ಹರಿವತ್ತಂದ್ರ ಸಂಜೆಕ್ ಇದ್ರಿಕಿಲ್ಲ.
ಹ್ಮ್.
ನಮ್ ಆಕ್ಚುಲಿ ನಮ್ ಬಡತನ ಅಂದ್ರ ಒಂದ ಮಾತನ್ನ ನಿಮ್ಗೆ ತಿಳ್ಸೋದಂದ್ರ, ಒಂದ್ ಗಡಿಗ್ಯಾಗ ನಾಲ್ಕು ಮಂದಿ ಮಕ್ಕಳಿಗೆ ಏನು ಇದಾಯ್ತಿರ್ಕಿಲ್ಲ, ಅಂಬಲಿ ಮಾಡ್ತಿದ್ರು.
ಹ್ಮ್ ಹ್ಮ್
ಅಂಬಲಿ ಮಾಡೋ ಹೊತ್ತಿನಾಗ ಮತ್ತ ಆ ಹುಡುಗರು ತುಡುಗ್ಲೆ ಅಂಬಲಿ ಒಂದ್ ಗ್ಲಾಸ್ ತಕ್ಕೋದು ಅದ್ರಿಗೆ.
ಹ್ಮ್ ಹ್ಮ್
ತಕ್ಕೊಂಡ್ ಅದನ್ನ ಕುಡ್ದ ಮತ್ತೊಂದ್ ಗ್ಲಾಸ್ ನೀರ್ ಸುರಿ ಹೋಗೋದು, ಅಂಬಲಿ ಆಕೈತಿ ಬಾ ಅಂತೇಳಿ. ಇಷ್ಟ ಕಟುತ್ರ ಬರ್ತಾನ ಬಂದಾಗೈತಿ.
ಇಟ್ಟು ಕಡು ಬಡತನದಾಗ.
ಯಾವಾಗ ಈ ಭಂಡಾರ ನಾವು ನಂಬಿ ಭಂಡಾರ ಮೇಲೆ ಅವ ಭಗವಂತ ಏನ ಕುಡ್ಸಾವನ್ ಏನ ಕೊಲಾವನ್ ಏನ ಅಂತ ಯಾವಾಗ ಅವ್ನ್ ಬೆನ್ನ ಹತ್ತಿ ಏನ್ ಹಿಂದಿನ ನೋಡಿದಾಗ ಭಂಡಾರ ಬೆನ್ನ ಹತ್ತಿದಾಗ ನಮಗ್ ದೇವ್ರ ಸಾಕಷ್ಟ ಮತ್ತು ಇನ್ನೂ ಒಂದ್ ದಿನ ಒಂದ್ ಸೋಮವಾರ ಮಂದಿ ಬಂದ್ರು ಅನ್ನ ಹಾಕುವಂತ ಶಕ್ತಿ ದೇವರ ಅವನೇ ನೀಡ್ಯಾನ.
ಹ್ಮ್ ಹ್ಮ್ ಅದಕ್ ನೀವು ಈ ಭಂಡಾರಲ್ಲೇ
ಅದಕ್ ನಾವು ಈ ಭಂಡಾರ ಬೇಕಾದ್ ನಮ್ದು ಹಿಂದ ಹೊಲಮನೆ ಹಾಳಾಗ್ಲಿ ಕರೆ ಅದನ್ನ ಆತರ ಸೇವಾ ಬಿಡುವಂಗಿಲ್ಲ ಅಂತ ಅಷ್ಟು ನಂಬಿಕೆ.
ಬಿಡಂಗಿಲ್ಲ. ಅಂದ್ರ ಅದಕ್ಕ ನಾವು ಹೇಳುದ್ರಿ ಏನ್ರಿ, ಒಬ್ರ ಮಗ ಅದಾರು, ಇಷ್ಟೆಲ್ಲಾ ಡೊಳ್ಳಿನ ಹಾಡ್ ಮಾಡಿ ಇಷ್ಟೆಲ್ಲಾ ಡೊಳ್ಳಿನ ಹಾಡ್ ಮಾಡ್ಕೋತ ಹೊಂಟಾರು, ಮತ್ ಮಗಳಿಗೂ ಕೂಡ ಅದನ್ನ ಕಲ್ಸತ್ತಾರಲ್ಲ ಡೊಳ್ಳಿನ ಹಾಡ್ ಅಂತೇಳಿ ಒಂದ್ ಕೆಲವೊಂದ್ ಜನರದ್ ಇದನ್ನ ಇರ್ತದಲ್ಲ. ಅಂದ್ರೆ ಈ ಭಂಡಾರನ ನಂಬಿದಿರ
ಏನ್ ನಮ್ಗ ಅದನ್ನ ಹೊಟ್ಲಿ ಒಬ್ಬ ಮಗ ಅದಾನ ಇವ್ನ ಅದಕ್ ಬಿಡಬಾರ್ದು ನಮ್ದು ಇದ ಇಲ್ಲ.
ಹಾ ಹಾ ಇದ್ ಮಾತ್ರಿ.
ನಾವ್ ಒಬ್ಬ ಇದನ್ನ ಒಟ್ ನಮಗ್ ಬಂದ ನೀ ದೀಪ ಕೊಟ್ ನಮಗ್ ಬಳ ದಿವ್ಸಕ್ಕೆ ಅವನ್ ದೀಪ ಕೊಟ್ಟಾನ, ಅವ ಕೊಟ್ಟಾನ ಬಳಕ ಅವ ತಗೊಳವದಾನ, ಈ ಕಡೆನೂ ಅವ ಮಾಡವದಾನ, ಆ ಕಡೆ ಅವ ಮಾಡವದಾನ, ಎಲ್ಲಾ ಅವನ ಕಡೆ ಐತ್ರಿ.
<laughs> ಆ ಕಡೆನು ಎಲ್ಲಾ ಅವನ್ ಕಡೆನ ಅದರಿ. ಹ್ಮ್ ಹ್ಮ್ ರೀ.
ಮತ್ತ ಅದನ್ನ ನಾವು ಹಾಡ್ಲಿಕ್ಕೆ ಹೋಗತ್ತೇವ್ರಿ ನಾವು.
ಹ್ಞೂ ರೀ.
ಎಲ್ಲಿ ಅದಾವ ಭಂಡಾರ ಹಿಡ್ಕೊ ಹೋಗತ್ತೆ ಹೊತ್ತಾಗ ನಮಗ್ ಬಿಡಪ್ಪ, ಅದನ್ನ ಮಾಡು ಇದನ್ನ ಮಾಡ್ತು ನಮ್ ಬಾಯಲ್ಲಿ ಬರ ದೇವ್ರ ವಿಷಯ ಇದೆ.
ಹೆಣ್ಣ ಗಂಡ ವಿಷಯಗಳು ಇವು ಪುರಾಣ.
ಹಾ, ಹೆಣ್ಣ ಗಂಡರಿ.
ಹಾ ಹಾ ರೀ.
ಮತ್ ಮುಂದ ಹಾಲ್ ಮತ್ತದ್ದು ಎಲ್ಲ ಒಳಗದಾವ್ರಿ ಇಲ್ಲೆಲ್ಲ.
ಹಾ ಹಾ ರೀ.
ಒಂದೊಂದ್ ಒಂದೊಂದ್ ಬುಕ್ ಇದ ಮಾಡಿದ್ವು. ಇವು 18ರ ಸಾಹಿತ್ಯ ಬೇರೆ, ಇವು ಶರಣರ ಸಾಹಿತ್ಯ ಬೇರೆ, ಹಾಲ್ ಮತದ ಸಾಹಿತ್ಯ ಬೇರೆ, ಹಿಂಗೆಲ್ಲಾ ಅವನ ಸಾರಿ ಯಾವ್ಯಾವ ಪಸಂದಾಗ ಹೆಂಗ್ ಹೆಂಗ್ ಬರ್ತೈತಿ ಹಂಗ ಹೆಂಗ್ ಐತಿ.
ಹಾ ಹಾ ರೀ. ಶರಣರ ಸಾಹಿತ್ಯ ಬೇರೆ. ಹಾ ಹಾ ಹಾ. ಈಗ ನೀವು ಒಂದ್ ಥೋಡೆ ಬುಕ್ ಬರ್ದಿರಂತಾರಲ್ಲ, ಅಂದ್ರ ಒಂದ್ ಎಷ್ಟ್ ಬುಕ್ ಬರ್ದಿರಿ?
ಹಾ, ನಾವು ಬರ್ದೇವಲ್ಲ ಬುಕ್ ರೀ. ನಾವು ಅಂದ್ರೆ ನಮ್ ಗುರುಗಳ ಈಗ ಶಂಕರ ಶಿವಲಿಂಗ ಗುರುಗಳ ಕುಂಬಾರ ತಳಿನದಾರಲ್ಲ, ಅವ್ರದ ನಮಗ್ ಸಾಯಿಬಾಬಾ.
ಹಾ ಹಾ ರೀ. ಹಾ, ಕುಂಬಾರ. ಹಾ ಹಾ ಹಾ. ಓ ಹೋ.
ಅವರಿಂದ ನಾವು ಮುಂದೆ ಬೆಳಕಿಗೆ ಬಂದ ಹಿರಿಯರ ಆಶೀರ್ವಾದ ಕರೆ ಮುಂದೆ ನಮಗ ಒತ್ತು ಕೊಟ್ಟು ಕಲಿಸಿರ್ರಿ ಅವ್ರು. ಅದನ್ನ ನಾವು ಬಾಳ ನಾವು ಗುರುಗಳ ನಾವ ಎಲ್ಲ ಬಾಳ ಚರ್ಚೆ ಮಾಡಿ ಮಾಡಿ ಏನಂದ್ರ ಎಲ್ಲಿ ತಪ್ಪಾಗ್ಯಾವ, ಎಲ್ಲಿ ಅಡಕಾಗ್ಯಾವ, ಏನಾಗ್ಯಾವ ಅವನು ಓದ್ಕೊಂಡ ಎಲ್ಲಾ ಪುರಾಣ ಒಬ್ಬರ ಇರಂಗಿಲ್ಲ.
ಹಾ ರೀ. ಹಾ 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 ಹಾ.
ಆ ಎಲ್ಲಾ ಪುರಾಣದಾಗ ಒಂದೇ ಪುರಾಣದಾಗ ಸಾರ ಬರುವಂಗ ಎಲ್ಲಾ ಗ್ರಂಥಗಳಿಗೆ ಏನು ಇಲ್ಲ ಅಂದ್ರ ಒಂದ್ 10, 20, 30ರ ತನಕ ಒಂದೊಂದು ಪುರಾಣದಾಗ ನಾವು ಗ್ರಂಥಗಳು ಅಡಕ್ ಮಾಡಿ ಮಾಡಿ ಬರ್ತೇವ್ ನಾವು.
ಹಾ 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 ಹಾ
ನಮ್ಮ ಶಂಕರ್ ಶಿವಲಿಂಗ ಗುರುಗಳು ಅಷ್ಟ ಅಡಕ್ ಮಾಡಿ ಮಾಡಿ ಬರ್ದವು, ಹಿಂಗ ಬರ್ಬೇಕು ತಕ್ಕಂದ ಅದರಂತೆ ಬರ್ದವು.
ಹಾ ರೀ.
ಮತ್ತ ಆ ಪುರಾಣಕ್ಕೂ ನಮಗೂ ಎಲ್ಲಾ ಮಂದಿ ಇದ ಮಾಡೈತ್ರಿ.
ಎಲ್ಲದು ಅಂದ್ರ ಈಗ
ಚಲೋ ಬರ್ದಾರ ಅಂತದನ್ನ ಬಂದೈತಿ, ಇದನ್ ಕಾಟ ಬರ್ದಾರಪ್ಪ ಅಂತ ಯಾರು ಬಾಯಲ್ಲಿ ಬಂದ. ನಾವು ಈ ಕಾಪಿ ಏನೈತಿ ಆ ಕಾಪಿ ಅವ್ರ ಕೈಯಾಗಿಲ್ಲ, ನಾವು ಒಂದು ಹೊಸ ಕಾಪಿ ಪ್ರತಿ ಕಾಪಿ ಮಾಡಿ ಕೊಟ್ಟಂಗ ಮಾಡ್ಯಾವ.
ಹ್ಮ್. ಹ್ಞೂ ರೀ.
ನಾವು ಏನ್ ವಿಷಯ ಆಸೆ ತೆಗಿತೇವ, ಆಸೆ ತೆಗಿಸಿ ಅರ್ಥ ಮಾಡಿ ಅದಕ್ಕೆ ಗೊತ್ತಿ ಬಾಳ ಕೊಟ್ಟೇವ್ರಿ.
ಹಾ ಹಾ ಹಾ.
ಒಂದೊಂದು ಗ್ರಂಥ ತಯಾರು ಮಾಡ್ಕೊಂಡು ಒಂದ್ ವರ್ಷಾನುಗಟ್ಲೆ ಹೋಗ್ಯಾವ.
ಈಗ ಎಷ್ಟ್ ಹ್ಞೂ ರೀ.
ಹೆಂಗ್ ಬರ್ತ
ಈಗ ಎಷ್ಟ್ ಪುರಾಣ ಬರ್ದಿರಿ ನೀವು ಗುರುಗಳು ನೀವು ಕೂಡ್ರಿ?
ಸಾಧಾರಣ 30-35ರ ತನಕ ಆಗಿರ್ಬೇಕು.
35 ರೀ. ಅಂದ್ರ ಅದ್ರಾಗ ಅತಿ ಅಡಕಾಗಿರೋ ವಿಷಯಗಳು ಇದ್ರು ಅಂತ ಯಾವ ಪುರಾಣ ರೀ ಅದ?
ಅದಕ್ಕೂ ಎಲ್ಲಾ ಪುರಾಣ ನಾವು ನಮ್ಗೆ ತಿಳಿದಷ್ಟು ಮಾತಿಗೆ ಅಡಕೆ ಮಾಡಿದೇವ್ರಿ ನಾವು.
<laughs>
ಒಂದರ ಹಾಲು ಮತದ ಗುರು ಶಿಷ್ಯರ ತಿಳ್ಕೊಂಡ್ ಐತ್ರಿ, ಅದ್ರಾಗುನು ಪೂರ ಅಡಕೆ ಮಾಡ್ಯಾವ್ರಿ ಎಲ್ಲಾರು.
ಹಾ ಹಾ ಹಾ.
ಎಲ್ಲಾ ಆಡ್ಕೊಂಡ್ ಮಾಡಿದ್ರು.
ಹಾಲು ಮತ್ತ ಗುರು ಶಿಷ್ಯರ ಅಂತ ಹೇಳಿ ಪುರಾಣ
ಬರ್ದಾರ. ನಮಗೂ ಈಗ ಹೆಚ್ಚಂದ್ರ ಬಾಳ ಅವನ್ನೆಲ್ಲ ಬರಬಾರ್ದ ಬಿಡಿದ್ರಲ್ಲ, ಎಲ್ಲಾ ಮೇಲಿನ ಅಡ್ಡ ಬರ್ತಾರ ಕರೆದಲ್ಲ.
ಹಾ ಹಾ ಹಾ
ಹಾಲು ಮತ್ತ ಸಿದ್ದರಾಮೇಶ್ವರ ಬರ್ದು, ಹಾಲು ಮತ್ತದ್ರ ಶ್ರೀ ಬರ್ದವ್ರಿ, ಹಾಲು ಮತ್ತದ್ರ ಪ್ರಶ್ನೆ ಉತ್ತರ ಮಾಲೆ ಬರ್ದವ್ರಿ, ಗ್ರಂಥಗಳು ಬಾಳ ಅದಾವ.
ಶ್ರೀ. ಹಾ ಹಾ ಇವ್ ಎಷ್ಟ ಇವೆಲ್ಲಾ ಪುಸ್ತಕ ಎಲ್ಲಾ ಓದಿ ಬಿಟ್ಟಿದಾರ್ರಿ?
ಹಾ, ಅವಾಗೆಲ್ಲ ಓದ್ಯಾವ್ರಿ. ಇವೆಲ್ಲ ಈಗ ಸೆಟ್ ಮಾಡಿದೇವ್ರೆಲ್ಲ, ಇವೆಲ್ಲ ಹಳೆ ಗ್ರಂಥಗಳ್ರಿ, ಅವನ್ನ ಎಲ್ಲ ಚೌಕದ ಮಾಡ್ಯಾವ್ರಿ.
ಹಾ ರೀ. ಹಾ ಹಾ ಹಾ
ಈಗ ಅವೆಲ್ಲ ಹಳೆ ಸೆಟ್ ಎಲ್ಲ ಹೊರಗದಾವ್ರಿ.
ಅಂದ್ರ ಇದು
ಇವನ್ನೆಲ್ಲ ಪ್ರತಿ ಒಂದ್ರಾಗ ನಾವ್ ಎಲ್ಲ ತೆಗ್ದ ಹಾಕಿರ್ತೇವಲ್ಲ.
ಹಾ ಹಾ ಹಾ
ಹಿಂಗೆಲ್ಲ ಹಿಂಗ ನಮ್ ಗುರ್ತಾನೆ ಹಿಂಗ್ ಹಿಂಗ್ ಮಾಡ್ಕೊಂಡಿರ್ತಿದ್ರು ಅವಾಗೆಲ್ಲ.
ಹಾ ಹಾ ರೀ.
ನಮಗ ಕಲ್ಯಾರನಾರ ಹಿಂಗ್ ಗುರ್ತ ಮಾಡ್ಕೊಂಡ್ ಹಿಂಗ ಹಿಂಗ್ ಮ್ಯಾಲ ಇದ ಬರಿದ್ರಿ, ಮ್ಯಾಲ ಚಾಟ್ಗಳು ಮಾಡೇವ್ರಿ.
ಓಹೋ.
ಹಾ, ಹಿಂಗ್ ಒಳಗೆಲ್ಸಕ್ಕೆ ಏನೇನ ನೀವು ಗೆರೆ ಹಾಕಿದ ಎಲ್ಲ ಉದ್ಕೋತ ಬಂದ್ವಿ. ಪ್ರತಿಯೊಂದು ಪಾರ ಹಾಸಿದೇವ್ರಿ.
ಅಂದ್ರ ಈಗ ನಾವು ಮತ್ತೊಂದ್ ವಿಷಯ ಏನಂತಂದ್ರಿ, ಯಾರ್ದು ಹೆಸರು ಹೇಳಂಗಿಲ್ರಿ, ಬಟ್ ನಿಮ್ ಪುರಾಣಗಳು ಕೆಲವು ಜನ ತುಡುಗನು ಮಾಡಿದಾರ ಅಂತಾರಲ್ಲ.
ರಗಡ್ ಸಕಟ್ ಆಗ್ಯಾವ್ರಿ.
ಹಾ ರೀ.
ಹಾಲು ಮತ್ತದನು ಹೋಗ್ಯಾವ್ರಿ, 18 ಹೋಗ್ಯಾವ್ರಿ.
ಹಾ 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 ಹಾ
ಅವಾಗ ಒಂದ್ ಸ್ವಲ್ಪ ಅದ ಈ ತರ ಆಗದ ಹೋಗಿದ್ರಿ.
ಹಾ ಹಾ ರೀ.
ಹಿಂಗೆಲ್ಲ ಹಸನದಿಂದ ಹಂಗ ಹಿಂಗಾಗಿ ಬಹಳ ಮಂದಿ ಗ್ರಂಥಗಳು ಆಗ್ಯಾವ.
ಒಟ್ಟ ಓದ್ ಬಿಟ್ಟಾರ ಕೆಲವು ಜನ ರೀ.
ಒಂದ್ ಬಾರಾಣಕ್ ಬಾರಾಣೆ ಹೋಗ್ಯಾವ್ರಿ.
ಹ್ಞೂ ರೀ.
ಅಷ್ಟು ಗ್ರಂಥ ಆಗ್ಯಾವ್ರಿ. ಹೊಕ್ಯಾವ್ರ. ನಾವು ಈಗ ನಮ್ಗ್ ದರಕ್ತಾವ್ರಿ ಕಣ್ಣಿಗೆ ಅದಲ್ಲ ಅವ್ರು ಬೀಳ್ತಾವ್ರಿ, ಇದೇ ಗ್ರಂಥ ನಮ್ಮದ ಅಂತ ಅನಸ್ತೈತ್ರಿ.
ಹಾ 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 ರೀ.
ಯಾಕಂದ್ರ ಯಾರು ಸೇವೆ ಮಾಡಾಕತ್ತಾರ, ಒಬ್ರು ಆ ಭಾವದಿಂದ ಹೋದಾರ, ಅವ್ರಿಗೆ ಆ ಭಾವದಿಂದ ತೋರ್ಸ್ತಾರ, ನಮ್ಗೆ ಈ ಭಾವದಿಂದ ಐತಿ, ಈ ಭಾವದಿಂದ ತೋರ್ಸ್ತಾ ಐತ್ರಿ.
ಮಾಡ್ಲಿ.
ಅದು ಒಟ್ಟ ನೀವು ತೊಡಗು ಮಾಡಿರೇನ, ನಮ್ ಗ್ರಂಥ ತಗೊಂಡರೇನ, ಹೊಳ್ ಕೊಡ್ರಿ ಪಾಡ್ರಿ ಅಂದಿಲ್ಲ. ಮತ್ತ ಆ ಗ್ರಂಥಗಳು ನಮ್ಗ್ ಕಡಿಮೆನೂ ಬಿದ್ದಿಲ್ಲ.
ಕಡಿಮೆ ಬಿದ್ದಿಲ್ರಿ.
ಒಂದ್ ಹೋಗುದು ಒಂದ್ ಬಂದೇ ಐತ, ಅವ್ನ್ ದೇವ್ರ ಕೊಟ್ಟ ಕಳ್ಸ್ಯಾನ ನಮಗ.
ಬಂದತ್. ಅಂದ್ರ ಅದಕ್ಕರೆ ಈಗ ಏನ್ ನಿಮ್ಗ ತಲಾ ತಲಾಂತರ ದೇವ್ರ ಒಲ್ದ್ ಬಿಟ್ಟಾನ್ರಲ್ಲ, ಅದಕ್ ಕಡಿಮೆ ಬೀಳು ಬಿಡಲ್ರಿ ಅವ್ನ ದೇವ್ರ ಯಾವತ್ತು.
ಏ ಕಡಿಮೆ ಏನ್ ಬೇಡ ಬೀಳ್ಬಟ್ಟಿಲ್ರಿ.
ಹಾ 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 ಅಂತ ಈಗ ಹೆಂಗ ಜೀವನ ನಡ್ದದ್ರಿ ಅಂದ್ರ?
ಜೀವನ ಈಗ ಅಗ್ದಿ ಆನಂದ ದೇವ್ರ ಕೊಟ್ಟಾನ್ರಿ.
<laughs> ಹಾ ಹಾ ರೀ.
ಪೈಲೆ ನಾವು ಒಂದ್ ಸ್ವಲ್ಪ ಈ ಗ್ರಂಥ ಪೈಲೆ ಒಂದ್ ಬರಿತ್ನಾಗ್ರಿ ಬಾಳ ನಾವು ಒಂದ್ ಮನಸ್ಸಿನ ಯೋಚನೆ ಮಾಡಿದ್ವಿ.
ಓಹೋ.
ಅಂದ್ರ ಅವಾಗ ಒಂದ್ ಜರ ಇದಕ್ಕ ಫೋಟೋ ಪೋಟೋ ಹಾಕೋದೈತ್ರಿ.
ಪುರಾಣ.
ಒಂದ್ 2-2 ಸಾವಿರ ಕೊಡ್ತಾರೋ.
ಹಾ ಹಾ ಹಾ
ಯಾರು ಹೇಳಿ ನಮ್ ಪ್ರಚಾರಕರು ಬಾಳದಾರು, ನಮ್ದು ಬಡತನ ಬಾಳ ಐತ್ರಿ, ನಾಲ್ಕು ಹೆಣ್ಮಕ್ಳು ಹಂಗ ಹಿಂಗ ಅವ್ರ ಮದ್ವಿ ಮಾಡಿ ಕೊಡ್ಬೇಕಾದ್ರ ಗತಿ ಇಲ್ಲ, ಇನ್ ಏನ್ ಮಾಡ್ಬೇಕು ಅಂತೇಳಿ ನಮ್ ಗುರುಗಳನ್ನ ಕೇಳಿದ್ವಿ ನಾವು.
ಹಾ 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 ರೀ.
ನಮ್ ಗುರುಗಳನ್ನ ಕೇಳಿದಕ್ಕಾಗಿ ಇಲ್ರಿ 1,000 ರೂಪಾಯಿ ಒಂದ್ 500 ಕೊಟ್ರು ನಮ್ದು ಪ್ರಪಂಚ ಆಕೈತಿ ನಿಮ್ ಹೆಸರ ಮೇಲ, ನೀವು ಬರ್ಯಾವ್ರ ಪರ್ಯಾವ್ರ ಎಲ್ಲ ತಕೋವ್ರ ಹೇಳವ್ರ ಗ್ರಂಥ ಕೊಡವ್ರ ಅಟ್ಟ ನಾವು.
ಹಾ ಹಾ ರೀ.
ಇನ್ನ ಗ್ರಂಥ ಇಲ್ದಲ್ಲಿ ಗ್ರಂಥಗಳೆಲ್ಲ ತಂದು ಕೊಡ್ಸ್ಕೊಡ್ತೀನಿ ನಾ. ಅದೆಲ್ಲ ನೋಡಿ ಅವ್ರು ಬರ್ತಿದ್ರು. ಹಿಂಗ್ ಮಾಡಿಲ್ಪ ಯಾರ ಕಡೆ 1 ರೂಪಾಯಿ ತಗೊಂಡ್ರ ಅಂತ ಹೇಳುವ.
ಹಾ ರೀ.
ಈ ಗ್ರಂಥ ದಾನ ರೂಪದ ದಾನ ಐತೆ ಅನ್ಬೇಕು, ಅದ್ ದಾನ ರೂಪವಾಗಿ ಹೋಗ್ಬೇಕು ಗ್ರಂಥ.
ಹಾ ರೀ.
ಎಲ್ಲ ಅವ್ರು ಮಾಡ್ಕೋಬೇಕಾದ್ರೆ ನೀ ಆ ಗ್ರಂಥ ಮಾಡಾಕ್ ಹೋಗಿ ರೊಕ್ಕ ಮಾಡುವಂಗಿಲ್ಲ ಅಂತ ಹೇಳಿ.
ಹ್ಞೂ ರೀ.
ನಿಮಗ್ ಯಾವಾಗ ನಿನಗ ಕಡಿಮೆ ಬೀಳ್ತೈತೋ, ಒಂದ್ ಸಂತಿ ಕಡಿಮೆ ಬೀಳಿದ್ರು ಒಂದ 100 ರೂಪಾಯಿ ಕಡಿಮೆ ಬಿದ್ರು ನಾನ್ ಕೇಳ ನಾ ಕೊಡ್ತಾನ ಅಂತ ಅಂದಾರ.
ಹಾ ರೀ. ಹಾ ರೀ.
ಆ ವಚನ ಕೊಡ ಗುರುಗಳವ್ರ ಹೆಂಗ ಹಾಕತ್ರ ನಮ್ ಗತಿ ಏನಾತ ನಾವ ವಿಚಾರ ಮರನೇ ದಿನ ಇನ್ನು ಕಡಿಮೆ ಬಿದ್ದಾಗ ಕೇಳ್ಬೇಕು ಅನ್ನೋದು ಅಪೇಕ್ಷೆ ಹುಟ್ಟಿತ್ ನನಗ.
ಹ್ಞೂ ರೀ.
ಅಲ್ಲಿಂದ ಆ ಗುರುಗಳು ಕಡಿ ಲಾಸ್ಟ್ ಆ ವಚನ ಏನ್ ಕೊಟ್ರು, ಅಂದಿಂದ ನನಗೆ 1 ರೂಪಾಯಿನೂ ಕಡಿಮೆ ಬಿದ್ದಿಲ್ಲ. ಕಡಿಮೆ ಬಿದ್ರೆ ಕೇಳ್ಬೇಕಂತ ಇನ್ನೂ ಕಡಿಮೆ ಬಿದ್ದಿಲ್ಲ. ಮತ್ತೊಬ್ರು ಕೊಡುವ ಅಂತ ದೇವ ಶಕ್ತಿ ಕೊಟ್ಟ.
ಅನ್ಸಿಕೆ ಕೊಟ್ಟಾನ್ರಿ, ಕೇಳೋದೇನ್ ಅವಶ್ಯಕತೆ ಇಲ್ಲ.
ಕೇಳೋದಕ್ಕೆ ಅವಶ್ಯಕತೆ ಇಲ್ಲ.
ಹಾ ಹಾ ಹಾ.
ಆ ಗುರುಗಳು ಹೇಳಿದ ಕಾಲಿ ನಮ್ದು ಬಯಲೇ ಆಗಿ ಹೋಗೈತಿ.
ಅಂದ್ರೆ ಈಗ ಮನ್ಯಾಗಿನವ್ರ ಅವಾಗೋಡ್ರಿ ಯಾವಾಗ ತರ ನಿಮ್ಗೂ ಜಗಳ ತೆಗ್ದಿರ್ಬೇಕ್ರಲ್ಲ, ಇದ ಹಾಡ್ಕಿ ಹೋಗ್ತಿರಿ ಬಿಟ್ಟು ಬಿಟ್ಟ ಎಲ್ಲಾ ಸಂಸಾರ ಅಂತೇಳಿ ಯಾವಾಗಾರ?
ಏನೇನ ಇಲ್ಲ, ಅವರು ಆ ತರಾಗ್ನ ಅವ್ರ ಇದ್ರ.
ಹಾ ರೀ. ಓ
ನಮ್ ಮನ್ಯಾಗ ಹೆಣ್ಮಕ್ಳು ಹಿಡ್ಕೊಂಡ್ ಗಂಡ್ಮಕ್ಳು ಹಿಡ್ಕೊಂಡ ಈ ವಿಷಯಕ್ಕೆ ಅರ್ಚನೆನೇ ಮಾಡಂಗಿಲ್ಲ ಯಾರು.
ಹ್ಞೂ ರೀ.
ಒಳ್ಳೆ ಹೋಗ್ರತ್ತ ಮತ್ತೆ ಲಗಟ ನೀರ್ ಕಾಶ್ ಲಗಟ ಎಬ್ಸ್ ಬಿಡಾರ ಅವ್ರ. ಮತ್ತೆ ಅದ್ರಿಂದ ಏನ್ ತೊಂದ್ರೆ ಆಗಿಲ್ಲ ನಮ್ ಹೆಣ್ಮಕ್ಳಿಂದ ಪಣ್ಮಕ್ಳಿಂದ. ಇಲ್ಲಿ ಹೊರಗೆ ಯಾರೋ ನಮ್ಮ ಪಾವನರು ಬರ್ಲಿ, ಬೇಗ ಬರ್ಲಿ, ಯಾರ ಕಡೆಗಿನ ಅವ್ರು ಬರ್ಲಿ, ಅವ್ರೆಲ್ಲ ಎದ್ದು ಹೋಗತಕ ಇಲ್ಲ ಬಾಗಲಾಗ ಕೂತಾರ ಹೇಳ್ತಿರ್ಕಿಲ್ಲ ಅವ್ರು. ಯಾರೇ ಗ್ರಾಂತ್ ಹಿಡ್ದಾರೋ ಮಾಡ್ಯಾರ, ಇಷ್ಟು ಕವಲ ಮಾಡ್ಯಾರ ಅವ್ರು.
ಸೊನ್ಯಾಳ ಹನುಮಂತ ಗೌಡ್ರಿ ಅವರು ಒಂದ್ ದೊಡ್ಡ ಪ್ರಸಿದ್ಧ ಕಲಾವಿದ್ರಿ.
ಅವರು ದೊಡ್ಡ ಕಲಾವಿದ್ರು.
ಹಾ ರೀ, ಅವ್ರನು ಒಂದ್ ಸ್ವಲ್ಪ
ಅವ್ರ ಗುಡಿ ಒಂದ್ 100 200 ಮಜಲ್ ಮಾಡಿರ್ಬೇಕು ನಾ.
ಎಟ್ರಿ?
ಹನುಮಾನ್ 100 200 ಮಜಲ್ ಆಗಿರ್ಬೇಕು.
ಅಯ್ಯಪ್ಪ.
ಅವ್ರ ಜೋಡ್ ಬಾಳ ಮಜಲ್ ಆಗ್ಯಾರ. ಅವ್ರಿಗೆ ನಮ್ಗ ಚರ್ಚೆ ಬಾಳ ಚಂದ ಆತಾರ. ಅವ್ರನ್ನ ನನಗ ಚರ್ಚೆ ಮಾಡಿದಂಗ ಯಾರು ಚರ್ಚೆ ಆಗಿಲ್ಲ.
ಹ್ಞೂ ರೀ.
ಅಷ್ಟು ಚಂದ ಚರ್ಚೆ ಮಾಡಿ ಅವ್ರು.
ಸೋನ್ಯಾಳ ಗೌಡ್ರಿಗೆ ನಿಮ್ಗ ಆದಂಗ.
ಹಾ, ಸೊನ್ಯಾಳ ಗೌಡ್ರಿಗೆ ನಮ್ಗ.
ಹಾ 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 ಹಾ.
ಅಟ್ ಚರ್ಚೆ ಕುಲಕರ್ಣಿ ಯಾರು ನಮ್ ಕೂಡ ಚರ್ಚೆ ಮಾಡ್ಯಾರು. ಮತ್ ಮುಂದ ಬಿಜರಿಗೆ ಸೋಮಲಿಂಗ ಅನ್ನವ್ರು ಅವ್ರು ಮಾಡ್ಯಾರು.
ಸೋಮಲಿಂಗ
ಅವರು ನಮ್ ಕೂಡ ಇದ ಮಾಡ್ಯಾರು.
ಹಾ ರೀ.
ಮುಂದ್ ತಿಮ್ಮಾಪುರ್ ಬಾವಿಗೌಡ ನಾಡಗೌಡ ಅಂತಿದ್ರು, ಅವರು ನಮ್ಗ ಇದ ಮಾಡ್ಯಾರು.
ಹಾ ಹಾ ರೀ.
ವಡರಟ್ಟಿಗೆ ತಮ್ಮನಿ ತಳಿದ್ರ ತಮ್ಮನಿ ಲಕ್ಷ್ಮಣ ಜಗಮತಿ ತಳಿದ್ರ ಅವರು ನಮ್ ಕೂಡ ಎಲ್ಲ ಎಲ್ಲ ಕಾರ್ಯ ಅವ್ರಿಗೂ ನಾವು ಕಲ್ಸಿದ್ದು ರೀ. ಮತ್ತ ಕಾರ್ಯಕ್ರಮನು ಮಾಡ್ಯಾರು.
ಹಾ.
ಇಲ್ಲೇ ಕ್ಯಾರ ಕಲ್ಲಾಪತ್ತಾರಿ.
ಹಾ ಹಾ.
ಅವ್ರಿಗೆ ನಮ್ಗಂತ ಹೋಗಿದ್ದೆ ಟೇಜ್ ಬೆಂಕಿ ಹಚ್ಚಂಗ್ ಮಾಡ್ಯಾರ.
ಹೋಗಿ ಸಾಕಷ್ಟು ಮಾಡಿದೇರಿ.
ಸಕಟಾಗಿ ಅವ್ರ ನಮ್ಮ ರಾತ್ರಿ 8 8 ಮರ್ದಿನ 10 11 ತನಕ ಹಾಡ್ಯಾವ್ರ. ನಾವು ಹಾಡಂದ್ರ ಬ್ಯಾಸರ ಇಲ್ಲ.
ಹಾ ರೀ.
ಯಾವಾಗ ಮತ್ ಸಂದ್ ಬಂದಿತ್ತು ನಾವು ಹಿಂಗ ಹಾಡ್ಯಾರ.
ಅಂದ್ರ ಅಷ್ಟ ಹಾಡ್ಕಿ ಮೇಲೆ ಭಕ್ತಿ ರೀ.
ಹಾ, ಹಾಡಿಕೆ ಮೇಲೆ ಬರ್ತೀರಿ. ಇಲ್ಲೇ ವಡರಟ್ಟಿಗೆ ಪಡ್ರಿ ಹಾಡಿನ ಹಾಕಿದ್ರಿ ಅವ್ರಿ.
ಹಾ ರೀ.
ಚಂದಿ ಮಾಡಿ ಹೋಗಿ ದಿಮ್ ಇಡೋದ್ರಿ. ಮರ್ದಿನ ಹೋಗುದ್ರಿ ಅದು.
ಹಾ.
4 ಗಂಟೆಗೆ ಹೋಗಿ ದಿಮ್ ಬಡ್ದೇವ್ರ ನಾವು. ಹಗಲಿ 4 ಗಂಟೆಗೆ ಹೋಗಿ ದಿಮ್ ಬಡಿದು ಅಲ್ಲಿ 11 10 ಹಾಕಿತ್ತೆ ಅವ್ರ ದಿಮ್.
ಅವಾವ್.
ಅಷ್ಟದ ಮಾಡ್ಯಾರ. ಅವಾಗೆಲ್ಲ ಉದಗಟ್ಟೆ ಅವ್ರ ಕೆಂಚಪ್ಪ ಹತ್ತಕ್ಕಿಂತ ಈ ತಪಸಿ ಸಿದ್ದನಗೌಡ, ಸುರೇಶಿ, ಮತ್ ಮುಂದ ಬಾಯಿಗೌಡ, ನಾಲ್ಗೌಡ ಅಂತೇಳಿ ಆ ಕಡೆ.
ಹಾ ಹಾ. ಹಾ ಹಾ ಹಾ.
ಅಗದಿ ಚಲೋ ಆ ಹಿರಿಯರ ಗುಡಿ ಆಗ್ಯಾವ ನಮ್ ಸರಸ್ವತಿ ಬರ್ಮನ್ನ.
ಹಾ ರೀ.
ಇದ ಈ ಕಕ್ಕನೋಡಿ ಬರಂ ಪೂಜಾರಿ, ರಮೇಶಿ ಈ ತರ ಚಲೋ ಚಲೋ ಅವಾಗ ಹಿರಿಯರ್ ಮ್ಯಾಲ್ ಕೂಡ ಎಲ್ಲ ಆಗ್ಯಾವ. ಮುಂದ್ ಬ್ಯಾಕೋಡಿ ಯಮನಪ್ಪ.
ಹಿರಿ ಮ್ಯಾಳ್ ಜೋಡಿ ಎಲ್ಲಾ ಮುಗದಾವ್ರಿ, ಯಾರು ಮ್ಯಾಳ್ ಬಿಟ್ಟೆ ಅಲ್ರಿ, ಎಲ್ಲಾರ್ ಜೋಡಿ ಆಗ್ಯಾವ್ರಿ.
ಈ ಅಜ್ಜಾರ ಮ್ಯಾಲ್ ಕೂಡ ಆಗ್ಯಾರ. ಮತ್ ಹೊಳ್ಳಿ ಗುರು ಶಿಷ್ಯರಿಗೆ ಒಕ್ವಾದ ಇಟ್ ಮಾಡ್ಯಾವ.
ಇವ್ರ ಅಪ್ಪಾಜಿ ಅಜ್ಜ.
ನಮ್ಮ ಸೌದಸಿದ್ದ ಅಪ್ಪಾಜಿ ಅವ್ರ ಬಾಳಪ್ಪ ಮತ್ತ ಇವ್ರ ಹೆಸರು ನಂಗೇನ ಅಷ್ಟಿದ ಇಲ್ಲ.
ಹಾ, ಅಪ್ಪಾಜಿ ಅಜ್ಜ. ಹಾ ಹಾ ಹಾ.
ಅವ್ರ ಊರಾಗನ ಅಂದ್ರ ಅವ್ರ ಅಜ್ಜನ ಸೌದಸಿದ್ದಪ್ಪ ಅಜ್ಜ ಅದ ಮಾಡಿದ್ದು ಅವ್ರು ಹಾಡಿರು. ಬಾಬಾಜಿ ಅಜ್ಜ ಕಟ್ಟಿದ್ದು ನಾ ಹಾಡೀನಿ. ಹಿಂಗ ಬಿದರ ಬದ್ರ ಮಾಡಿ ಅವ್ರನ್ನೂ ಹಾಡಿರು. ಮತ್ತ ಕುರುಳಿ ನಿಂಗೇಶ್ ಅಜ್ಜ ಅವ್ರಿಗೆ ಅವ್ರಿಗೂ ನಮ್ಗ ಅವ್ರದ್ದು ಆಶೀರ್ವಾದ ಆಗೈತಿ.
ಆಗ್ಯಾವ. ಅಂದ್ರ ನಿಮ್ಗ್ ಯಾವಾಗಾರೆ ಈಗ ರೊಕ್ಕಿನ ಸಂಬಂಧ ಹಾಡ್ಬೇಕಂತೇಳಿ ಅನ್ಸಿತ್ತೇನ್ರಿ?
ಆ ಭಾವ ಅಂತೂ ಇಲ್ಲೇ ಇಲ್ಲ. ನಾವ್ ಕೈಲಿಂದ ರೊಕ್ಕ ಹಾಕಿ ಹಾಡ್ಯಾವ್ರಿ ಅವ್ರು.